ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ ಬಂದು ಇಲ್ಲಿ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಗಮನಿಸ್ತಾ ಇರ್ಬೋದು, rose ಬೆಳೆ ಬಗ್ಗೆ ಒಂದು ಮಾಹಿತಿ ಕೊಡೋಕೆ ಬಂದಿದ್ದೀರಿ. ಸೊ ರೈತರು ಇಲ್ಲೇ ಇದ್ದರು, ರೈತರು ಏನೋ ಅವರು ಮಾತಾಡಲಿಕ್ಕೆ ನಮಗೆ ಅಷ್ಟೊಂದು ಅನುಭವ ಇಲ್ಲ. ಸೊ ಆದ ಕಾರಣ ನೀವೇ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡಿರೋಂಥ ಮಾಹಿತಿ, ಈ rose ಗಿಡಗಳಿಗೆ ಏನೆಲ್ಲ ಒಂದು ಪ್ರೊಸೀಜರ್ಸ್ ಮಾಡಿರ್ತಾರೆ, ಏನೆಲ್ಲ ಒಂದು ಗೊಬ್ಬರಗಳು ಕೊಟ್ಟಿರ್ತಾರೆ, ಗಿಡಕ್ಕೆ ಎಷ್ಟು ದಿನ ಆಗಿದೆ, ಒಟ್ಟಾರೆ ಮಾಹಿತಿ ಬಂದು ಈ ವಿಡಿಯೋದಲ್ಲಿ ನಿಮಗೆ ಕೊಡೋದಕ್ಕೆ ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ, ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಸಹಕಾರ ಕೊಟ್ಟರೆ ಇನ್ನಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಇನ್ನು ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ನೋಡ್ತಾ ಇದ್ದೀರಾ, ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇಲ್ಲಿ ನೀವು ಗಮನಿಸ್ತಾ ಇರೋಂಥ ಗಿಡ ಬಂದು ಇಲ್ಲಿ ನೋಡಿ, ಮಿರಾಬುಲ್ ಅನ್ನೋ ಒಂದು ವೆರೈಟಿ ಸ್ನೇಹಿತರೆ. ಈ ಮುರ ಮಿರಾಬುಲ್ ವೆರೈಟಿ ಬಂದು ತುಂಬಾನೇ ಫೇಮಸ್ ಆಗಿರೋ ವೆರೈಟಿ ರೋಸ್ಗಳಲ್ಲಿ. ಯಾಕಂತ ಹೇಳಿದ್ರೆ ತುಂಬಾ ಲಾರ್ಜ್ ಸ್ಕೇಲಲ್ಲಿ ಬೆಳೆಯುವಂಥ ಒಂದು ಹೂವಾಗಿದೆ ಸ್ನೇಹಿತರೆ. ಇದೆಲ್ಲ ಬಂದು ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಡಿಸ್ಟಿಕ್ಕು, ಬೆಂಗಳೂರು ಗ್ರಾಮಾಂತರ, ಸೊ ಇಂಥ ಕಡೆ ಎಲ್ಲ ಆಲ್ಮೋಸ್ಟ್ ತುಂಬಾನೇ ಫೇಮಸ್ ಆಗಿರುವಂಥ ಹೂವು ಸ್ನೇಹಿತರೆ. ಇನ್ನು ಇದನ್ನ ಹೊರತುಪಡಿಸಿ ಸುಮಾರು ರೀತಿಯಾದ ವೆರೈಟಿಗಳು ಇರ್ತವೆ, ನಿಮಗೆ ಗೊತ್ತಿರುತ್ತೆ. ಮೋದಿ ರೆಡ್ಡು, ಡಚ್ಚು, ಮತ್ತೆ ಇದರಲ್ಲಿ ಹಳದಿ ಬಣ್ಣದ ಬರುತ್ತೆ, ಇದೆಲ್ಲ ಸುಮಾರು ವೆರೈಟಿಗಳು ಬರ್ತದೆ. ಆದ್ರೇನು ಇದಕ್ಕಿರುವಂಥ ಮಾರ್ಕೆಟಿಂಗು ಸ್ವಲ್ಪ ವಿಭಿನ್ನ ಆಗಿರ್ತದೆ. ಯಾವಾಗಲೂ ಒಂದು ಸೂಕ್ತವಾದ ಮಾರುಕಟ್ಟೆ ಇದಕ್ಕಿರುತ್ತೆ ಸ್ನೇಹಿತರೆ. ಇನ್ನು ಮಿರಾಬುಲ್ ಗಿಡಗಳು ಈ ರೀತಿಯಲ್ಲಿದೆ ಸ್ನೇಹಿತರೆ. ಈಗ ಬಂದು ಹೂವು ಒಂದು ಸ್ವಲ್ಪ ಕಡಿಮೆ ಇದೆ. ಏನಪ್ಪ ಕಾರಣ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಒಂದು ಕೊಯ್ಲು ಅಂದ್ರೆ ಈಗ ಚಿಗುರಕ್ಕೆ ಮೊದಲು ಫುಲ್ಲಾಗಿ ಹೂವು ಕೊಯ್ದ್ಬಿಟ್ಟಿರ್ತದೆ. ಸೊ ಮತ್ತೆ ಚಿಗುರಿ ಮತ್ತೆ ಹೂವು ಫುಲ್ಲಾಗಿ ಬರ್ತದೆ ಸ್ನೇಹಿತರೆ. ಇನ್ನು ಚಿಗುರೆಲ್ಲ ನೋಡೋದಾದ್ರೆ ಯಾವ ರೀತಿ ಇದೆ ಅಂತ ನೀವು ಇಲ್ಲೇ ಗಮನಿಸ್ತಾ ಇರ್ಬೋದು. ನೋಡಿ ಎಷ್ಟು ನೀಟಾಗಿದೆ ಅಂತ ಸ್ನೇಹಿತರೆ. ಇನ್ನು ಈ ಗಿಡಕ್ಕೆ ಬಂದು ಇನ್ನು ಎಷ್ಟು ದಿನ ಆಗಿದೆ ಅಂತ ಹೇಳ್ಬಿಟ್ಟು ಹೇಳೋದಾದ್ರೆ, ಈ ಗಿಡಕ್ಕೆ ಬಂದು ಸುಮಾರು ಒಂದು ಎಂಟು ತಿಂಗಳು ಆಗಿದೆ ಸ್ನೇಹಿತರೆ. ಎಂಟು ತಿಂಗಳು ಆಗಿದೆ. ಮತ್ತೆ ಸಾಲಿಂದ ಸಾಲುಗಳಿಗೆ ಅಂತರ ನೋಡಿದ್ರೆ ತುಂಬಾ ವಿಶಾಲವಾಗಿ ಮಾಡಿರ್ತಾರೆ ಸ್ನೇಹಿತರೆ. ಇದು ಸರಿ ಸುಮಾರು ಎಂಟರಿಂದ ಹತ್ತು ಅಡಿ ಅಷ್ಟು ಅಗಲ ಕಾಣಿಸ್ತಾ ಇದೆ. ಸೊ ಎಂಟು ಅಡಿ ಇಟ್ಕೊಂಡ್ರೆ ನಾವು ನೋಡಿ ಆರಾಮಾಗಿ ಪ್ರೀಶಿಯಸ್ ಆಗಿ ಓಡಾಡೋದಕ್ಕೆಲ್ಲ ಅನುಕೂಲವಾಗಿದೆ ಸ್ನೇಹಿತರೆ. ಸೊ ಇದು ಬಂದು ಒಂದು ಅಂತರದ ವಿಚಾರ ಆಯಿತು. ಇನ್ನು ಸಸಿಯಿಂದ ಸಸಿಗೆ ಅಂತರಗಳ ನೋಡೋದಾದ್ರೆ ಒಂದು ಮೂರು ಅಡಿ ಮೂರುವರೆ ಅಡಿ ಅಷ್ಟು ಕೊಟ್ಟಿರ್ತಾರೆ ಸ್ನೇಹಿತರೆ. ಇನ್ನು ಹೂವು ಕ್ವಾಲಿಟಿ ನೋಡೋದಾದ್ರೆ ಇಲ್ಲಿ ನೀವು ಗಮನಿಸಬಹುದು, ಯಾವುದೇ ವಿಧವಾದ ಒಂದು ರಸ ಇರೋ ಕೀಟಗಳನ್ನ ತೊಂದರೆ ಆಗಲಿ ಏನೂ ಇಲ್ಲ. ಹೂವು ಕ್ವಾಲಿಟಿ ಬಂದು ಟಾಪ್ ನಾಚ್ ಆಗಿದೆ ಸ್ನೇಹಿತರೆ. ಸೊ ಈ ರೀತಿಯಲ್ಲಿ ಗಿಡನ ಮೇಂಟೈನ್ ಮಾಡಿದ್ರೇನೆ ನಮಗೆ ಒಂದು ಉತ್ತಮವಾದ ಒಂದು ಬೆಲೆನೂ ಸಿಗೋದು, ಒಂದು ಬೇಡಿಕೆನೂ ಇರ್ತದೆ ಸ್ನೇಹಿತರೆ. ಇನ್ನು ಸಾಮಾನ್ಯವಾಗಿ ಗಮನಿಸೋದಾದ್ರೆ ಕೋಲ್ಡ್ ಕ್ಲೈಮೇಟ್ ಅಲ್ಲಿ ರೋಗಗಳು ಬಂದು ಎಲೆಗಳೆಲ್ಲ ತುಂಬಾ ಉದುರಿ ಹಾಳಾಗಿರುವಂಥ ತೋಟಗಳನ್ನ ನೀವು ಸುಮಾರು ಕಡೆ ಗಮನಿಸಿರ್ತೀರಾ. ಬಟ್ ಈ ತೋಟದಲ್ಲಿ ಒಂದು ಸ್ವಲ್ಪ ಇನ್ಫೆಕ್ಷನ್ ಅನ್ನೋದು ಇದೆ ರೋಗ ಏನೋ, ಬಟ್ ಅಂದ್ರೆ ಆ ಮಟ್ಟಕ್ಕೆ ಏನು ತೆಗೆದುಹಾಕೋ ಥರ ಇಲ್ಲ ಸ್ನೇಹಿತರೆ, ತುಂಬಾನೇ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಇನ್ನು ಸ್ಟಾರ್ಟಿಂಗ್ ಅಲ್ಲಿ ಬಂದು ಇವರು ಫಾರ್ಮರ್ ಹೇಳಿದ ಪ್ರಕಾರ ಇದಕ್ಕೆ ಒಂದು ಟ್ರೆಂಚ್ ಅನ್ನೋದು ಮಾಡಿ ಅದರಲ್ಲಿ ಬಂದು ಕೊಟ್ಟಿಗೆ ಗೊಬ್ಬರ ಎಲ್ಲ ತುಂಬಿ ಒಂದು ಸ್ವಲ್ಪ ಮೂಟೆ ಗೊಬ್ಬರಗಳು, ಡಿ ಎ ಪಿ, ಈ ಹತ್ತು ಇಪ್ಪತ್ತಾರು, ಅದ್ರ ಜೊತೆಗೆ ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಲಘು ಪೋಷಕಾಂಶಗಳನ್ನ ಮಿಕ್ಸ್ ಮಾಡಿ ಒಂದು ಟ್ರೆಂಚಲ್ಲಿ ಹಾಕಿ ಅದಾದ್ಮೇಲೆ ಆ ಮಣ್ಣನ್ನ ಹಾಕಿ ಸಸಿನ ನಾಟಿ ಮಾಡಿದ್ರಂತೆ. ಸೊ ಇದೆಲ್ಲ ಒಂದು ಸ್ಟಾರ್ಟಿಂಗ್ ಅಲ್ಲಿ ಮಾಡಿರುವಂಥ ಪ್ರೊಸೀಜರ್. ಇನ್ನು ಪ್ರತಿ ತಿಂಗಳಿಗೊಮ್ಮೆ ಒಂದು ಸ್ವಲ್ಪ ಮೂಟೆ ಗೊಬ್ಬರಗಳು ಲೈಟ್ ಆಗಿದ್ದಕ್ಕೆ ಒಂದು ತಾಕತ್ಗಂತ ಕೊಡ್ತಾ ಇರ್ತಾರಂತೆ ಸ್ನೇಹಿತರೆ. ಅದು ಯಾವ ಗೊಬ್ಬರಗಳು ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಈಗ ಮೊದಲು ಏನು ಕೊಟ್ಟಿರ್ತಾರೆ ಅದೇ ಥರ ಗೊಬ್ಬರನೇ ಸ್ನೇಹಿತರೆ. ಯಾವುದು ಡಿ ಎ ಪಿ ಆಗಿರ್ಬೋದು, ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಸೊ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತು ಒಂದು ಸ್ವಲ್ಪ ಯಾವುದಾದ್ರೂ ಆರ್ಗ್ಯಾನಿಕ್ ಗೊಬ್ಬರಗಳು ಈ ಈ ಟೈಪಲ್ಲಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಈಗ ಸರಿಸುಮಾರು ಈಗ ಒಂದು ಎಂಟು ತಿಂಗಳಾದ್ಮೇಲೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಏನಪ್ಪ ಇದು ಇಷ್ಟು ನೀಟಾಗಿದೆ, ಈ ರೀತಿ ಎಲ್ಲ ಕಳೆ ಇಲ್ದಿರ ಅಂತ ಹೇಳ್ಬಿಟ್ಟು ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಬಂದು ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೀಟಾಗಿ ಮಣ್ಣನ್ನ ಎತ್ತಿ ಯಾರು ಹಾಕಿರ್ತಾರೆ ಸ್ನೇಹಿತರೆ. ಮಣ್ಣನ್ನ ಎತ್ತಿ ಯಾರು ಹಾಕೋದಕ್ಕೆ ಮೊದಲು ಏನ್ ಮಾಡಿದ್ದಾರೆ, ಕೋಳಿದು ಒಟ್ಟು ಗೊಬ್ಬರ ಏನಿರ್ತದೆ ಅದನ್ನ ಒಂದ್ ಸ್ವಲ್ಪ ಮತ್ತೆ ಮೂಟೆ ಗೊಬ್ಬರಗಳನ್ನ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಈ ಕಡೆ ಒಂದ್ ಸೈಡಲ್ಲಿ ಒಂದ್ ಈ ಕಡೆ ಒಂದ್ ಸೈಡ್ ಆ ಕಡೆ ಒಂದ್ ಸೈಡ್ ಎರಡೂ ಕಡೆ ಕೊಟ್ಟು ಸುಮಾರು ಬೆಡ್ಡೆ ಸುಮಾರು ಅಗಲ ನೋಡೋದಾದ್ರೆ ಒಂದು ನಾಲ್ಕು ಅಡಿ ಅಷ್ಟಿದೆ ಸ್ನೇಹಿತರೆ, ಗಿಡದ ಗಿಡದ ಸುತ್ತ ಇರುವಂತ ಬೆಡ್. ಸೊ ಈ ರೀತಿಯಲ್ಲಿ ಮಣ್ಣನ್ನ ಎತ್ತಿ ಯಾರು ಹಾಕಿರ್ತಾರೆ. ಸೊ ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ, ಹೊಸ ಬೇರು ಬಿಡೋದಕ್ಕೂ ತುಂಬಾ ಸಹಕಾರಿಯಾಗಿರುತ್ತೆ. ಜೊತೆನಲ್ಲಿ ನಮ್ಮ ಈ ಕಳೆ ಏನಾದ್ರು ಮೊಳತಿದ್ರೆ, ಮೊಳಕೆಗಳು ಅಂತವೇನಾದ್ರೂ ಇತ್ತಂತ ಹೇಳಿದ್ರೆ ನೀಟಾಗಿ ಮಣ್ಣನ್ನ ಎತ್ತಿ ಯಾರು ಹಾಕ್ಬಿಟ್ರೆ ಆ ಕಳೆನು ಗೊಬ್ಬರಗಳಾಗೋಗ್ತದೆ ಸ್ನೇಹಿತರೆ. ಇನ್ನ ಇವ್ರನ್ನ ಕೇಳಿದ್ರೆ ಕಳೆನಾಶಕಗಳನ್ನ ಏನಾದ್ರು ಬಳಕೆ ಮಾಡ್ತೀರಾ, ತೋಟ ನೋಡಿದ್ರೆ ಇಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ರೈತರು ಹೇಳಿದ ವಿಚಾರ ನೋಡೋದಾದ್ರೆ ಕಳೆನಾಶಕಗಳನ್ನ ಅವರು ಬಳಕೆ ಮಾಡೋದಿಲ್ಲ ಅಂತೆ. ಕಳೆನಾಶಕ ಬಳಕೆ ಮಾಡ್ತಾರಂತೆ, ಬಟ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಏನಾದ್ರು ಏರ್ಪೇರ್ ಆದಾಗ ಒಂದ್ ಸ್ವಲ್ಪ ಗಿಡ ಎಲ್ಲ ಗಿಡದಲ್ಲಿರುವಂತ ಎಲೆಗಳೆಲ್ಲ ಉದುರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಆದ ಕಾರಣ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆಗಾಗ ಬಂದು ಕಳೆನೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾರಂತೆ ಸ್ನೇಹಿತರೆ. ಪ್ರತಿ ಒಂದು ತಿಂಗಳಲ್ಲಿ ಒಂದ್ಸಲಿ ಅಥವಾ ಎರಡು ಸಲ ಈ ಮೊಳಕೆಗಳಿರೋವಾಗಲೇ ಆ ಕಳೆನ ಏನಂದ್ರೆ ಲೇಬರ್ಸ್ ಇವಾಗ ಹೂವು ಕಟ್ ಮಾಡ್ಲಿಕ್ಕೆ ಬರ್ತಾರಲ್ವಾ, ಸೊ ಅವ್ರನ್ನ ಒಂದ್ ಸ್ವಲ್ಪ ಸ್ವಲ್ಪ ಹೊತ್ತು ದಿನ ಒಂದ್ ಎರಡು ಲೈನು ಮೂರ್ ಲೈನು ಈ ರೀತಿಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥಿತವಾಗಿ ಒಂದು ಇದು ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಅದಕ್ಕೆ ಇಷ್ಟು ನೀಟಾಗಿದೆ. ನೆಕ್ಸ್ಟ್ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈಗ ಬಂದು ಕೋಲ್ಡ್ ವಾತಾವರಣ ಸ್ಟಾರ್ಟ್ ಆಗಿರೋ ಕಾರಣಕ್ಕೆ ಮುಖ್ಯವಾಗಿ ಕಾಡುವಂಥ ಪ್ರಾಬ್ಲಮ್ ಏನಂದ್ರೆ ಎಲೆ ಮೇಲೆ ಬೀಳುವಂಥ ಚುಕ್ಕೆಗಳು, ಚುಕ್ಕೆ ರೋಗ ಅಂತಾರೆ. ಮತ್ತೆ ಇದು ನೋಡಿ, ಈ ರೀತಿಯಲ್ಲಿ ಏನಾದರೂ ಚುಕ್ಕೆಗಳು ಬಿದ್ದರೆ ಎಲೆಗಳೆಲ್ಲ ಉದುರು ಬಿಟ್ಟು ನೀಟಾಗಿ ಗಿಡ ಎಲ್ಲ ಒಂಥರ ಬೋಡಿ ಬೋಡಿ ಆಗೋಗ್ತದೆ. ಸೊ ಇದನ್ನ ಮುಖ್ಯವಾಗಿ ಹತೋಟಿಯಲ್ಲಿ ಇಟ್ಕೊಬೇಕು, ಅದೊಂದು ರೋಗ ಲಕ್ಷಣ. ಇದ್ರ ಜೊತೆಗೆ ಇದನ್ನ ಹೊರತುಪಡಿಸಿದ್ರೆ ಇನ್ನು ಬೂದಿ ರೋಗ ಅನ್ನೋದು ಬರ್ತದೆ. ಆ ಬೂದಿ ರೋಗ ಅನ್ನೋದು ಬಂದು ಈ ಗಿಡಗಳಲ್ಲೆಲ್ಲೂ ನಾವು ನೋಡೋದಕ್ಕೆ ಸಿಗ್ತಾ ಇಲ್ಲ ಈ ಬೂದಿ ರೋಗ. ಇದ್ರ ಜೊತೆಗೆ ಬಂದು ಇನ್ನ ಸ್ವಲ್ಪ ಥಂಡಿ ಜಾಸ್ತಿ ಆಗ್ತಾ ಆಗ್ತಾ ಕೊಳಪೆ ರೋಗ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಈ ಕೊಳಪೆ ರೋಗ ಅನ್ನೋದೇನಾದ್ರೂ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ, ಈ ಮೊಗ್ಗು ಮೊಗ್ಗೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಒಂಥರ ಒಣಗ್ದಂಗಾಗಿ ಬತ್ತೋದಂಗೆ ಆಗೋಗುತ್ತೆ ಮೊಗ್ಗುಗಳೆಲ್ಲ. ಸೊ ಈ ರೀತಿ ಎಲ್ಲ ತೊಂದರೆ ಇರಬಾರ್ದು ಅಂತ ಹೇಳಿದ್ರೆ ಸೇಫ್ಟಿ ಪ್ರಿಕಾಷನ್ ಆಗಿ ಔಷಧಿಗಳನ್ನ, ಅಂದ್ರೆ ಪ್ರಿವೆಂಟಿವ್ ಸ್ಪ್ರೇ ಅಂತ ಏನ್ ಹೇಳ್ತಾರೆ, ರೋಗ ಬರದಿರ ಇರೋ ತರ ಮಾಡುವಂಥ ಸ್ಪ್ರೇಗಳನ್ನ ಮಾಡೋದು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಈ ರೀತಿ ಬರದಿರ ಇರೋದಕ್ಕೆ ಮೊದಲನೇ ನಾವು ಪ್ರಿವೆಂಟಿವ್ ಆಗಿ ಔಷಧಿಗಳನ್ನ ಸ್ಪ್ರೇ ಮಾಡ್ಕೊಂಡ್ರೆ ಈ ಗಿಡನ ನೋಡಿ ಈ ರೀತಿಯಲ್ಲಿ ನಾವು ರೋಗ ಮುಕ್ತವಾಗಿ ನೋಡ್ಕೊಬೋದು. ಜೊತೆಗೆ ಒಂದು ಹೀಲ್ಡ್ ಅನ್ನೋದು ಚೆನ್ನಾಗಿ ಬರುತ್ತೆ, ಚಿಗುರು ಅನ್ನೋದು ಚೆನ್ನಾಗಿರ್ತದೆ. ಮತ್ತೆ ಇದೊಂದು ರೋಗ ಲಕ್ಷಣದ ಬಗ್ಗೆ ಒಂದು ಪುಟ್ಟದಾದ ಒಂದು ಇದು ಕೊಟ್ಟಿರ್ತೀನಿ. ಇನ್ನ ರೋಗ ಲಕ್ಷಣಗಳಿಗೆ ಬಂದಾಗ ಇದಕ್ಕೆ ಮುಖ್ಯವಾಗಿ ಹೇಳದ್ನಲ್ವ, ಬೂದಿ ರೋಗಕ್ಕೆ ಮೈನ್ ಸ್ಪ್ರೇ ಕೊಡಬೇಕು, ಎಲೆ ಚುಕ್ಕೆ ರೋಗ, ಮತ್ತು ಕೊಳಪೆ ರೋಗ, ಇದಿಷ್ಟನ್ನು ನೀವು ಹತೋಟಿಯಲ್ಲಿ ಇಟ್ಕೊಂಡ್ರೆ ಸಾಕು ಸ್ನೇಹಿತರೆ. ಇನ್ನು ಹೂವು ಕ್ವಾಲಿಟಿ ಬರಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಮಾಡಬೇಕಾಗಿರೋ ಒಂದು ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಸಕ್ಕಿಂಗ್ ಪೆಸ್ಟ್ ಏನಿದೆ, ರಸ ಹೀರೋ ಕೀಟವಾದ ಥ್ರಿಪ್ಸ್ನ ಹತೋಟಿಯಲ್ಲಿಡೋದು ಪ್ರಮುಖ ಪಾತ್ರ ವಹಿಸುತ್ತೆ ಸ್ನೇಹಿತರೆ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಮಾರ್ಕೆಟ್ಗೆ ಒಂದು ನೀಟಾಗಿರೋ ಹೂವನ್ನ ಕೊಟ್ರೇನೆ ನಮಗೆ ಒಂದು ಉತ್ತಮವಾದ ಬೆಲೆ ಸಿಗೋದು. ನಾವು ಈ ಥ್ರಿಪ್ಸ್ಗೆ ಹೆಂಗಂದ್ರೆ ಹಂಗೆ ಮೇಯೋದಕ್ಕೆ ಬಿಟ್ಬಿಟ್ಟು ಮತ್ತು ಹೆಂಗ ಆ ರೀತಿ ಎಲ್ಲ ಮೇಂಟೈನ್ ಮಾಡೋಕೆ ಹೋದರೆ ಆಗೋದಿಲ್ಲ. ಸೊ ಅದಕ್ಕೆ ಮುಖ್ಯವಾಗಿ ಥ್ರಿಪ್ಸ್ನ ಹತೋಟಿಯಲ್ಲಿ ಇಟ್ಕೊಬೇಕು. ಇನ್ನು ಥ್ರಿಪ್ಸ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಬಂದು ಸಾಮಾನ್ಯವಾಗಿ ತರಕಾರಿ ಬೆಳೆಗಳೆಲ್ಲ ಅಂತ ಹೇಳಿದ್ರೆ ಮೂರು ತಿಂಗಳ ಕಾಲಾವಧಿ ಇರ್ತದೆ. ಅದರಲ್ಲಿ ಒಂದೂವರೆ ತಿಂಗಳು ಎರಡು ತಿಂಗಳು ಮಾತ್ರ ಥ್ರಿಪ್ಸ್ ಹಾವಳಿ ಇರ್ತದೆ. ಸೊ ಅದನ್ನು ಬಂದು ಒಂದು ಸ್ವಲ್ಪ ಸ್ವಲ್ಪ ಔಷಧಿಗಳು ಹೊಟ್ಕೊಂಡ್ರೆ ಇಮಿಡಿಯೇಟಾಗಿ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ಬೋದು. ಆದರೆ ಇದು ಬಂದು rose ಬಂದು ದೀರ್ಘಕಾಲಿಕ ಬೆಳೆ. ದೀರ್ಘಕಾಲಿಕ ಬೆಳೆ ಆಗಿರೋದ್ರಿಂದ ಥ್ರಿಪ್ಸ್ಗೆ ನಾವು ಹೊಡೆಯೋ ಔಷಧಿಗಳೇನಾಗುತ್ತೆ, ಪ್ರತಿ ಸರ್ತಿ ಒಂದೇ ರೀತಿಯಾದ ಔಷಧಿಗಳನ್ನ ಬಳಕೆ ಮಾಡೋದ್ರಿಂದ ರೆಸಿಸ್ಟೆನ್ಸ್ ಪವರ್ ಬಂದಿರುತ್ತೆ. ಆ ರೆಸಿಸ್ಟೆನ್ಸ್ ಪವರ್ ಬಂದ ಮೇಲೆ ಅದೇ ಕೆಮಿಕಲ್ನ ನಾವು ಸ್ಪ್ರೇ ಮಾಡ್ತಾ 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 ಏನಾಗುತ್ತೆ, ಅದು ಅದು ಅದರಲ್ಲಿ ಕಂಟ್ರೋಲ್ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಅದಕ್ಕೆ ನಾ ಏನು ಮಾಡ್ತಾರೆ, rose ಬೆಳೆನಲ್ಲಿ ಯಾವಾಗಲೂ ಅಷ್ಟೇ ರೈತರು ಒಂದು ವಿಭಿನ್ನವಾಗಿ ಯೋಚನೆ ಮಾಡ್ತಾರೆ. ಏನ ಏನಪ್ಪ ಅಂತ ಹೇಳಿದ್ರೆ, ಒಂದು ಸರ್ತಿ ಬಂದು ಒಂದು ಸ್ವಲ್ಪ ಹೈಯರ್ ಎಂಡ್ ಇರೋವಂಥ ಕೆಮಿಕಲ್ಸ್, ಹೈಯರ್ ಎಂಡ್ ಕೆಮಿಕಲ್ಸ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಸ್ವಲ್ಪ ಗ್ರೇಷಿಯಾ, ಎಕ್ಸ್ಪೋನಸ್ಸು, ಸಿಮೋಡಿಸು ಈ ಥರದ್ದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಸ್ಟ್ಯಾಂಡರ್ಡ್ ಆಗಿರೋದು ಒಂದು ಕೋಟ್ ಕೊಡ್ತಾರೆ. ಅದಾದ ಮೇಲೆ ಬಂದು ಇನ್ನೊಂದು ಕೋಟಲ್ಲಿ ಬಂದು ನೋಡೋದಾದರೆ ಪುಟ್ ಪುಟ್ಟದಾಗಿ ಅಂದರೆ ಒಂದು ಮೀಡಿಯಮ್ ಆಗಿರೋವಂಥದ್ದು, ಒಂದು ಸ್ವಲ್ಪ ಪ್ರೈಸ್ ಕಡಿಮೆ ಇರೋವಂಥದ್ದು ಒಂದು ಸ್ಪ್ರೇ ಕೊಡ್ತಾರೆ. ಇದರ ಜೊತೆಗೆ ಒಂದು ಸ್ವಲ್ಪ ಕಾಂಬಿನೇಷನ್ಸ್ ಎಲ್ಲ ಟ್ರೈ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಕಾಂಬಿನೇಷನ್ಗಳು ಕರೆಕ್ಟಾಗಿ ಒಂದು ಒಂದೇ ಔಷಧಿ ಕೊಡದಿರ ಒಂದು ಸಲ ಒಂದು ಸಲ ಕೊಟ್ಟಿರೋ ಔಷಧಿ ಇನ್ನೊಂದು ಸಲ ಚೇಂಜ್ ಮಾಡಬೇಕು. ಸೊ ಈ ರೀತಿ ಶಫಲ್ ಮಾಡ್ತಾ ಹೋಗ್ತಾ ಇದ್ರೆ ಖಂಡಿತ ಥ್ರಿಪ್ಸ್ ಅನ್ನೋದು ಒಂದು ಹತೋಟಿಯಲ್ಲಿರ್ತದೆ. ನೀವು ನಾವು ಯಾವಾಗೂ ಒಂದ್ಸಲ ಹೊಡೆದಿದ್ದೀರಪ್ಪ, ಇದರಲ್ಲಿ ಚೆನ್ನಾಗಿ ಕಂಟ್ರೋಲ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಬರೀ ಅದನ್ನೇ ನಾವು ಹೊಡಿತಾನೆ ಇದ್ದರೆ ನಮಗೆ ಒಂದು ಟೈಮ್ಗೆ ಅದು ಪೂರ್ತಿ ಕಂಟ್ರೋಲ್ ಆಗದೆ ಇರೋ ರೀತಿ ಆಗೋಗ್ಬಿಡ್ತದೆ. ಆ ರೀತಿ ಆಗೋಯ್ತು ಅಂತ ಹೇಳಿದ್ರೆ ನಮಗೆ ಸಾಮಾನ್ಯವಾಗಿ ಗೊತ್ತಿರ್ತದಲ್ವ, ಬೆಳೆ ಅನ್ನೋದು ತುಂಬಾ ಕೆಟ್ಟೋಗುತ್ತೆ. ಸೊ ಇದೆಲ್ಲ ಒಂದು ಪ್ರಮುಖವಾಗಿ rose ಬೆಳೆ ಮಾಡುವಾಗ ನಾವು ಇದರಲ್ಲಿ ಇಟ್ಕೊಬೇಕು ಸ್ನೇಹಿತರೆ, ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ. ಇನ್ನು ಚಿಗುರೆಲ್ಲ ನೋಡಿ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು ನೋಡಿ, ಹೂವು ಕ್ವಾಲಿಟಿ ನೋಡಿ, ಇದು ಮೊಗ್ಗೆಲ್ಲ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇನ್ನು ಇಲ್ಲಿ ಸುತ್ತು ನೋಡೋದಾದರೆ ಇಲ್ಲಿ ನೋಡ್ಕೊಳ್ಳಿ, ನೋಡಿ ಈ ರೀತಿಯಲ್ಲಿದೆ. ಈಗೆಲ್ಲ ಚಿಗುರಿದೆ. ಈ ಚಿಗುರೆಲ್ಲ ಏನಾದರೂ ಹೂವು ಓಪನ್ ಆಯಿತು ಅಂತ ಹೇಳಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ತೋಟನೂ ಅಷ್ಟೇ ನಮಗೆ. ಇದೇ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಒಂದು ಹದಿನೈದು ದಿನ ಚೆನ್ನಾಗಿ ಹೂವು ಕೊಯ್ಯುತ್ತೆ, ಹದಿನೈದು ದಿನ ಮತ್ತೆ ಗಿಡ ಚಿಗುರು ಹೊಡಿಲಿಕ್ಕೆ ಇದು ತಗೊಳುತ್ತೆ ಸ್ನೇಹಿತರೆ. ಸೊ ಈ ರೀತಿಯಲ್ಲಿ ಒಂದು rose ಗಿಡನ ಮೇಂಟೈನ್ ಮಾಡಬೇಕು. ನನಗೆ ತಿಳಿದಿರೋದು, ಸೊ ರೈತರ ಹತ್ರ ತಗೊಂಡಿರೋ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಕಡೆಯಿಂದ ನಾವು ಕೇಳೋ ಸಹಕಾರ ಒಂದೇ, ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋಸ್ನ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀರಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ನನ್ನ ಧನ್ಯವಾದಗಳು, ಶುಭ ದಿನಗಳು.